ಮಹಿಳೆಯರ ಸಾಧನೆಗೆ ಎಲ್ಲರ ಪ್ರೋತ್ಸಾಹ ಅಗತ್ಯ. ಹಾಸನ ಜಿಲ್ಲೆ ಅರಸೀಕೆರೆ ನಗರಸಭೆ ಕಚೇರಿಯ ಆವರಣದಲ್ಲಿ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಎಲ್ಲವನ್ನೂ ಸಹಿಸಿಕೊಂಡು ಬಾಳುವೆ ನಡೆಸುವ ಧೈರ್ಯ ಎಂಬುದು ಮಹಿಳೆಯರಲ್ಲಿ ಮಾತ್ರ ಕಾಣಬಹುದು ಎಂದು ತಹಶೀಲ್ದಾರ್ ರುಕಿಯಾ ಬೇಗಂ ಹೇಳಿದರು. ನಗರಸಭೆ ಸಭಾಂಗಣದಲ್ಲಿ ನಗರಸಭೆ ಕಾರ್ಯಾಲಯದ ಮಹಿಳಾ ಸಿಬ್ಬಂದಿ ವತಿಯಿಂದ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿ, ಕುಟುಂಬ ಮತ್ತು ಸಮಾಜವನ್ನು ತಿದ್ದಿ ಬೆಳೆಸುವ ಚಾಕಚಕ್ಯತೆ ಇರುವ ಮಹಿಳೆಯರಿಗೆ ಎಲ್ಲರೂ ಪ್ರೋತ್ಸಾಹಿಸಬೇಕು. ದುಡಿಯುವ ಮಹಿಳೆಯರು ಮನೆಯಲ್ಲೂ ದುಡಿಮೆ ಮಾಡಿ ಕಚೇರಿಗಳಲ್ಲಿ ಶ್ರಮ ನೀಡುತ್ತಿರುವುದು ಅಷ್ಟೇ ಸತ್ಯವಾಗಿದೆ ಎಂದು ಅರಸೀಕೆರೆ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಲತಾ ತಿಳಿಸಿದರು. ನಗರಸಭೆ ಪೌರಾಯುಕ್ತರಾದ ಬಸವರಾಜು ಮಾತನಾಡಿದರು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಸಂಚಾರ ನಿಯಂತ್ರಕಿ ಲತಾ ಬಿಎಂ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡು ಸಾಧನೆಗೆ ಮಹಿಳೆಯರಿಗೆ ಈ ಸಂದರ್ಭದಲ್ಲಿ ಗೌರವ ಸನ್ಮಾನಿಸಲಾಯಿತು. ವ್ಯವಸ್ಥಾಪಕಿ ಕಲಾವತಿ ಅನನ್ಯ, ಪರಿಸರ ಅಭಿಯಂತರ ರವಿ, ಆರೋಗ್ಯ ನಿರೀಕ್ಷಕರಾದ ರೇವಣ್ಣ ಸಿದ್ದಪ್ಪ ಮತ್ತು ಲಿಂಗರಾಜ, ಅನಿತಾ, ಪುಷ್ಪ, ಸುಮಾ, ಗೌರಮ್ಮ, ಸರೋಜ, ನಗರಸಭೆ ಸದಸ್ಯರಾದ ಅನ್ನಪೂರ್ಣ, ಪ್ರೇಮ ಮಲ್ಲಿಕಾರ್ಜುನ ಮತ್ತು ಶೋಭಾ ಮನೋಜ್ ಕುಮಾರ್, ಸುಜಾತ ರಮೇಶ್, ಮಧುರಾ ಹರೀಶ್, ಶ್ವೇತಾ ರಮೇಶ್ ನಾಯ್ಡು ಉಪಸ್ಥಿತರಿದ್ದರು. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಸಂಚಾರಿ ನಿಯಂತ್ರಕಿ ಲತಾ ಬಿಎಂ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡು ಸಾಧನೆಗೈದ ಮಹಿಳೆಯರಿಗೆ ಸನ್ಮಾನಿಸಲಾಯಿತು.
ಪುಷ್ಪ ಮೇಡಮ್, ಬನ್ನಿ ಈ ಕಡೆ.
ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳು ಎಲ್ರಿಗೂ. ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂತಕ್ಕಂಥದ್ದು ಬರೀ ಮಾರ್ಚ್ 8ಗೆ ಮಾತ್ರ ಅಲ್ಲ, ನಾವು ಪ್ರತಿದಿನ ಸೆಲೆಬ್ರೇಟ್ ಮಾಡಬೇಕು. ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ? ನಾವು ಎಂಪವರ್ ಆಗೋದಕ್ಕೆ. ಅಂದರೆ ನಾವು ಸಮಾಜದಲ್ಲಿ ಎಲ್ಲ ರಂಗಗಳಲ್ಲೂ, ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಕೂಡ ನಮ್ಮನ್ನು ನಾವು ತೊಡಗಿಸ್ಕೊಂಡು, ನಾವು ಯಾರಿಗಿಂತ ಏನು ಕಡಿಮೆ ಇಲ್ಲ, ಹುಡುಗರಿಗೆ ಈಕ್ವಲ್ ಆಗಿ ನಾವು ಕೂಡ ಎಲ್ಲ ರಂಗದಲ್ಲೂ ಕೂಡ ಪ್ರತಿಯೊಂದು ಕಾರ್ಯನ ಸಮರ್ಥವಾಗಿ ನಿರ್ವಹಣೆ ಮಾಡ್ತೀವಿ. ಮನೆಯಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿ, ಅದು ಶಿಕ್ಷಣ ಆಗಿರ್ತಕ್ಕಂಥದ್ದಾಗಿರ್ಬೋದು ಅಥವಾ ರಕ್ಷಣೆ ಆಗಿರ್ಬೋದು. ಶಿಕ್ಷಣ ಇದ್ದರೆ ರಕ್ಷಣೆ ಮಾಡ್ಬೋದು ಅಂತಕ್ಕಂಥದ್ದು ಮಾತಿದೆ ಅಲ್ವಾ? ಶಿಕ್ಷಣ ಇದ್ದರೆ ನಾವು ಸಶಕ್ತರಾಗ್ತೀವಿ. ಆ ಮೂಲಕ ಸಮಾಜವನ್ನ, ಅದು ರಕ್ಷಣೆ ಅಂತಕ್ಕಂಥದ್ದು ಬರೀ ಸಮಾಜದಲ್ಲಿ ಪೊಲೀಸ್ ಆಗಿ ಮಾಡ್ತಕ್ಕಂಥದ್ದಲ್ಲ, ಮನೆಯನ್ನ ಮಾಡ್ತಕ್ಕಂಥ, ಮನೆಯಲ್ಲಿ ಇರ್ತಕ್ಕಂತಹ ಮಕ್ಕಳನ್ನ, ಹಿರಿಯರನ್ನ, ಹಿರಿಯ ನಾಗರಿಕರನ್ನ, ಅಥವಾ ನಮ್ಮ ಗಂಡಂದ್ರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಎಲ್ಲರೂ ಕೂಡ ನಾವು ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು ಒಂದು ರೀತಿ ರಕ್ಷಣೆನೇ. ಬರೀ ಸಮಾಜದಲ್ಲಿ ನಾವು ಕಾನೂನು ಸುವ್ಯವಸ್ಥೆ ಕಾಪಾಡ್ತೀವಿ, ಅದು ಮಾತ್ರ ರಕ್ಷಣೆ ಅನ್ಸ್ಕೊಳ್ಳಲ್ಲ. ಮಹಿಳೆ ಅವಳ ಒಂದು ಪ್ರತಿದಿನದ ದಿನನಿತ್ಯ ಕಾರ್ಯ ಏನಿದೆ ಅದು ಸ್ಟಾರ್ಟ್ ಆಗ್ತಕ್ಕಂಥದ್ದು ರಕ್ಷಣೆಯಿಂದಾನೆ. ನಾವು ಮಕ್ಕಳಿಗೆ ಒಳ್ಳೆ ರೀತಿ ಫುಡ್ಡನ್ನ ತಯಾರು ಮಾಡಿಕೊಡ್ತೀವಿ ಅಂತಂದ್ರೆ ಅದು ರಕ್ಷಣೆನೇ, ಅವ್ರ ಆರೋಗ್ಯ ದೃಷ್ಟಿಯಿಂದ ರಕ್ಷಣೆ ಮಾಡ್ತೀವಲ್ವಾ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ತುಂಬಾ ಜನ ಹೆಣ್ಮಕ್ಳು ಕೂತಿದ್ದೀರಾ, ಗಂಡ್ಮಕ್ಳು ಕೂಡ ಕೂತಿದ್ದೀರಾ, ಪುರುಷರು. ಯಾಕೆ ಅವರ ಸಂಖ್ಯೆ ಕಡಿಮೆ ಇದೆ, ಹೆಚ್ಚು ಕಡಿಮೆ ನಿಮ್ಗೆ ಈಕ್ವಲ್ ಆಗಿದೆ? ಯಾಕೆ ಇಷ್ಟೇ ಮಹಿಳೆಯರು ಇರ್ತಕ್ಕಂಥದ್ದ? ನೀವು ನಾನು ಫಸ್ಟ್ ಕೇಳಿದಾಗ ಇಲ್ಲಿ ಅರಸೀಕೆರೆ ನಗರಸಭೆಯಲ್ಲಿ ಎಷ್ಟು ಜನ ಕಾರ್ಪೊರೇಟರ್ಸ್ ಇದ್ದಾರೆ ಅಂತಂದ್ರೆ 15 ಜನ ಅಂತ ಅಂದ್ರು. ಎಷ್ಟು ಜನ ಹೊರಗಡೆ ಬಂದಿದ್ದಾರೆ ಈ ಒಂದು ಫಂಕ್ಷನ್ಗೆ? ಬೇಡ, ಯಾವ್ದು ಬೇರೆ ಕೆಲಸ ಕಾರ್ಯಗಳಿಗೆಲ್ಲ ಎಲೆಕ್ಷನ್ ಬಿಟ್ಟು ದಾಟಿ ಇಂಥ ಒಂದು ಸಮಾರಂಭಕ್ಕೆ ಬರೀ ಒಂದು 5 ಜನ ಏನೋ ಪಾರ್ಟಿಸಿಪೇಟ್ ಮಾಡಿದೀವಿ ಅಂತ. ಯಾಕೆ ಅವರು ಪಾರ್ಟಿಸಿಪೇಟ್ ಮಾಡಲ್ಲ? ಎಲೆಕ್ಷನ್ ಟೈಮಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀವಲ್ವಾ? ಇಂಥ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದರಲ್ಲೂ ಕೂಡ ನಾವು ಬರೀ ಕೆಲವೊಂದು ಸಿಚುವೇಶನ್ ಮಾತ್ರ ಸೀಮಿತ ಮಾಡಿಕೊಂಡು ಇನ್ನು ಉಳಿಕೆಯಂತಕ್ಕೆ ಮಾಡಲಿಲ್ಲ ಅಂತಂದ್ರೆ ಆಗೇನಾಗುತ್ತೆ, ನಾವು ಕೂಡ ಸಶಕ್ತರಾಗಿದ್ದೀವಿ ಅಂತ ಬರೀ ನಾಮಕಾವಸ್ಥೆಗೆ ಹೇಳ್ಕೊಳ್ಳೋದಕ್ಕೆ ಮಾತ್ರ ಇರ್ತೀವಿ. ಯಾವ್ದ್ರಲ್ಲೂ ಪಾರ್ಟಿಸಿಪೇಟ್ ಮಾಡಲ್ಲ. ಎಲೆಕ್ಷನ್ ಟೈಮ್ ಬಂತು, ಗೆದ್ವಿ, ನೆಕ್ಸ್ಟ್ ಯಾವುದೋ ಒಂದು ಕಾರ್ಯ ಇದೆ ಅವಾಗ ಮಾತ್ರ ಬರ್ತೀವಿ ಹೋಗ್ತೀವಿ ಅಂತಂದ್ರೆ ನಮ್ಮನ್ನ ನೋಡಿ ಬೇರೆಯವರು ಹೆಂಗೆ ಹೊರಗಡೆ ಬರ್ತಾರೆ? ಅವರು ಕಾರ್ಪೊರೇಟರ್ ಆಗಿದಾರಪ್ಪ, ಆದ್ರೂ ಏನು ಯಾವಾಗ್ಲೂ ಒಂದ್ಸರಿ.